ಸಿಸ್ಟರ್ ಅಭಯ ಕೇಸ್ ಅಂದ್ರೆ ಇವತ್ತಿಗೂ ಕೇರಳದವರ ಕಿವಿ ನೆಟ್ಟಗಾಗುತ್ತೆ. ಯಾಕಂದ್ರೆ ಮೂವತ್ಮೂರು ವರ್ಷಗಳ ಹಿಂದೆ ನಡೆದ ಇದೊಂದು ಘಟನೆ ಕೇರಳ ಮಾತ್ರವಲ್ಲದೆ ಇಡೀ ವಿಶ್ವದಾದ್ಯಂತ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿತ್ತು. ಮಾನವೀಯತೆ ಜೊತೆಗೆ ಒಳ್ಳೆಯತನ ಇನ್ನೂ ಜೀವಂತವಾಗಿದೆ ಅನ್ನೋದು ಈ ಕೇಸ್ ಮೂಲಕ ಸಾಬೀತಾಗಿತ್ತು. ಒಬ್ಬ ನಿಷ್ಠಾವಂತ ಕಳ್ಳನ ಮೂಲಕ ಇವತ್ತು ಅಭಯ ಸಾವಿಗೆ ನ್ಯಾಯ ಸಿಗೋದರ ಜೊತೆಗೆ ಅವಳ ಆತ್ಮಕ್ಕೂ ಕೂಡ ಈತ ಶಾಂತಿ ಸಿಗುವಂತೆ ಮಾಡಿದ್ದ. ನ್ಯಾಯದ ಪರ ನಿಂತ ಇಂಥ ನಿಷ್ಠಾವಂತನನ್ನ ಸಿಬಿಐ ಅಧಿಕಾರಿಗಳು ಮಾತ್ರವಲ್ಲದೆ ನ್ಯಾಯಾಧೀಶರು ಕೂಡ ಅಭಿನಂದಿಸಿದ್ರು. ಇಡೀ ಕೇರಳವೇ ಆ ವ್ಯಕ್ತಿಯನ್ನ ಹೀರೋನಂತೆ ನೋಡಿದ್ರು. ಧರ್ಮಸ್ಥಳದ ಸೌಜನ್ಯ ಹೆಸರೇಳ್ಕೊಂಡು ಇವತ್ತು ಅದೆಷ್ಟೋ ಜನ ದುಡ್ಡು ಮಾಡ್ತಾ ಇರೋದು ಈಗ ಎಲ್ಲೆಲ್ಲೂ ಜಗಜ್ಜಾಹೀರಾಗಿದೆ. ಸೌಜನ್ಯ ಹೆಸರೇ ಕೆಲವರಿಗೆ ದುಡ್ಡಿನ ಮರವಾಗಿದೆ. ಇವತ್ತು ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳ್ಕೊಂಡು ಆಕೆಯ ಹೆಸರಲ್ಲಿ ದುಡ್ಡು ಮಾಡ್ತಾ ಇರೋರೆಲ್ಲ ಒಂದು ಸಲ ಈತನ ಕಾಲ ಕೆಳಗೆ ನುಗ್ಗಿದ್ರು ಬುದ್ಧಿ ಬರೋದಿಲ್ಲ. ಹಾಗಾದ್ರೆ ಏನಿದು ಸಿಸ್ಟರ್ ಅಭಯ ಸ್ಟೋರಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದು ಸಾವಿರದ ಒಂಬೈನೂರ ತೊಂಬತ್ತೆರಡರ ಮಾರ್ಚ್ ಇಪ್ಪತ್ತಾರು. ಸಿಸ್ಟರ್ ಅಭಯ ಕಾನ್ವೆಂಟ್ ಹಾಸ್ಟೆಲ್ನಲ್ಲಿ ಎಕ್ಸಾಮ್ ಇದ್ದಿದ್ರಿಂದ ಅರ್ಧ ರಾತ್ರಿವರೆಗೂ ಓದ್ಕೊಂಡು ಕೂತಿದ್ಲು. ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಯನ್ನ ಕಳ್ಕೊಂಡಿದ್ದ ಕಾರಣ ಚೆನ್ನಾಗಿ ಓದಿ ಕೆಲಸಕ್ಕೆ ಸೇರ್ಬೇಕು ಅನ್ನೋದು ಇವಳ ಗುರಿಯಾಗಿತ್ತು. ಕಾನ್ವೆಂಟ್ನಲ್ಲಿ ಚೆನ್ನಾಗಿ ಓದಿದವರಿಗೆ ಸೀಟ್ ಸಿಕ್ತಿತ್ತು. ಅಭಯ ಓದಿನಲ್ಲಿ ಮುಂದಿದ್ಲು. ಜೊತೆಗೆ ಅನಾಥಳಾಗಿದ್ರಿಂದ ಈಕೆಗೆ ಸೀಟ್ ಸಿಕ್ಕಿತ್ತು. ಆ ದಿನ ರಾತ್ರಿ ಒಂದು ಗಂಟೆವರೆಗೂ ಓದ್ಕೊಂಡು ಕೂತಿದ್ದ ಅಭಯ ಬಾಯಾರಿಕೆಯಾಗಿ ನೀರು ಕುಡಿಯೋಕೆ ಅಂತ ಹೊರಗೆ ಬಂದಿದ್ಲು. ಅಭಯ ವಾಸವಾಗಿದ್ದ ಹಾಸ್ಟೆಲ್ನ ಸೆಕೆಂಡ್ ಫ್ಲೋರ್ನಿಂದ ಕೆಳಗೆ ಇಳಿದು ಹೋಗಿ ನೀರು ಕುಡಿಬೇಕಿತ್ತು. ಹೀಗೆ ನೀರು ಕುಡಿಯೋಕೆ ಹಾಸ್ಟೆಲ್ ಕಿಚನ್ ನ ಫ್ರಿಡ್ಜ್ ಹತ್ರ ಬಂದಿದ್ದ ಅಭಯ ಪಕ್ಕದಲ್ಲೇ ಇದ್ದ ಸಿಸ್ಟರ್ ಸೆಫಿ ರೂಮ್ ನಿಂದ ಏನೋ ಸೌಂಡ್ ಬರ್ತಿದೆ ಅಂತ ಆಶ್ಚರ್ಯ ಪಟ್ಟಿದ್ಲು. ಆ ಟೈಮಲ್ಲಿ ರೂಮ್ ನಲ್ಲಿ ಯಾರಿರಬಹುದು ಅನ್ನೋ ಕುತೂಹಲದಿಂದಲೇ ಅಭಯ ಆ ರೂಮ್ ನ ಕಿಟಕಿಯ ಹತ್ರ ಬಂದಿದ್ಲು. ಸೆಫಿ ತನ್ನ ಸೀನಿಯರ್ ಆಗಿದ್ದು ಆಕೆ ಸಹ ಓದ್ಕೊಳ್ತಾ ಇರಬಹುದು ಅಂತ ರೂಮ್ ನ ಕಿಟಕಿಯ ಹತ್ರ ಬಂದಿದ್ಲು. ಕಿಟಕಿಯನ್ನ ಸ್ವಲ್ಪ ತೆಗೆದಿದ್ರಿಂದ ಒಳಗೆ ತನ್ನ ಸೀನಿಯರ್ ಸೆಫಿ ಮಾತ್ರ ಇರಬಹುದು ಅಂತಾನೆ ಭಾವಿಸಿ ಅಭಯ ಕಿಟಕಿಯನ್ನ ತೆಗೆದಿದ್ಲು. ಆದ್ರೆ ಕಿಟಕಿ ತೆಗೀತಿದ್ದಂತೆ ಅಭಯ ಆಘಾತಕ್ಕೊಳಗಾಗಿದ್ಲು. ಯಾಕಂದ್ರೆ ಅಲ್ಲಿ ಯಾರು ಊಹಿಸದ ದೃಶ್ಯವೊಂದನ್ನ ಅಭಯ ತನ್ನ ಕಣ್ಣಾರೆ ಕಂಡಿದ್ಲು. ಅದೇ ದಿನ ರಾತ್ರಿ ಸಿಸ್ಟರ್ ಅಭಯ ನಿಗೂಢವಾಗಿ ಸಾವನ್ನಪ್ಪಿದ್ಲು. ಅಭಯ ರೂಮ್ನಲ್ಲಿರ್ಲಿಲ್ಲ. ರೂಮ್ನಲ್ಲಿ ಇದ್ದ ಪುಸ್ತಕ ಓಪನ್ ಆಗೇ ಇತ್ತು. ಇದರಿಂದ ಹಾಸ್ಟೆಲ್ನಲ್ಲಿ ಇದ್ದ ಸಿಸ್ಟರ್ಗಳೆಲ್ಲ ವಾರ್ಡನ್ಗೆ ಕಂಪ್ಲೇಂಟ್ ಕೊಟ್ಟಿದ್ರು. ಆಗ ವಾರ್ಡನ್ ಕೊಟ್ಟಾಯಂ ಪೊಲೀಸರಿಗೆ ದೂರು ಕೊಟ್ಟಿದ್ದ. ಕೇರಳದ ಪ್ರತಿಷ್ಠಿತ ಕ್ರೈಸ್ತ ಶಿಕ್ಷಣ ಸಂಸ್ಥೆಯಾಗಿದ್ದರಿಂದ ಪೊಲೀಸರು ತಕ್ಷಣ ಹಾಸ್ಟೆಲ್ಗೆ ಬಂದಿದ್ರು. ಇಡೀ ಹಾಸ್ಟೆಲ್ನಲ್ಲಿ ಶೋಧ ಕಾರ್ಯ ನಡೆಸಿದಾಗ ಅಡುಗೆ ಮನೆಯಲ್ಲಿ ಫ್ರಿಡ್ಜ್ ಓಪನ್ ಆಗಿತ್ತು. ನೀರಿನ ಬಾಟಲ್ ಕೆಳಗೆ ಬಿದ್ದಿತ್ತು.
ಆ ಫ್ರಿಡ್ಜ್ ಬಳಿ ಒಂದು ಚಪ್ಪಲಿ ಬಿದ್ದಿತ್ತು. ಇಡೀ ಹಾಸ್ಟೆಲ್ ಶೋಧ ಮಾಡಿದಾಗ ಬಾವಿಯಲ್ಲಿ ಅಭಯಾಳ ಮತ್ತೊಂದು ಚಪ್ಪಲಿ ತೇಲ್ತಿರೋದನ್ನ ಪೊಲೀಸರು ಗಮನಿಸಿದ್ರು. ಇದು ಅಭಯಾಳದೆ ಚಪ್ಪಲಿ ಅಂತ ಗುರುತಿಸಿ ಬಾವಿಯಲ್ಲಿದ್ದ ಮೃತದೇಹವನ್ನ ಹೊರಕ್ಕೆ ತೆಗೆದಿದ್ರು. ಮೊದಲು ಅವಳು ಆತ್ಮಹತ್ಯೆ ಮಾಡ್ಕೊಂಡಿರಬಹುದು ಅಂತ ಪೊಲೀಸರು ಅನ್ಕೊಂಡಿದ್ರು. ಪಂಚನಾಮೆ ಮಾಡದೆ ಪೊಲೀಸರು ಸಾಕ್ಷ್ಯಾಧಾರಗಳನ್ನೆಲ್ಲ ನಾಶಪಡಿಸಿದ್ರು. ಮರಣೋತ್ತರ ವರದಿಯಲ್ಲೂ ಅಭಯ ತಲೆಗೆ ಹಿಂಭಾಗದಲ್ಲಿ ಬಲವಾದ ಏಟು ಬಿದ್ದ ಗಾಯವಾಗಿತ್ತು. ಸೊಂಟದ ಚರ್ಮದ ಮೇಲೆ ಗೀಚಿರುವಂತೆ ಗಾಯವಿದ್ದು ಅದು ಮರಣೋತ್ತರ ಪರೀಕ್ಷೆಯಲ್ಲಿ ಗೊತ್ತಾಗಿತ್ತು. ಆದ್ರೆ ಉಳಿದ ಲ್ಯಾಬ್ಗಳಲ್ಲಿ ರಿಪೋರ್ಟ್ನ ಬೇರೆ ರೀತಿ ಬರೆದಿದ್ರು. ಇಲ್ಲಿಂದಲೇ ಪೊಲೀಸರು ಪೂರ್ತಿ ಮರಣೋತ್ತರ ವರದಿಯಲ್ಲಿ ಬದಲಾವಣೆಗಳನ್ನ ಮಾಡಿದ್ದಾರೆ ಅನ್ನೋ ಆರೋಪಗಳು ಕೇಳಿಬಂದಿದ್ವು. ಸಾಕ್ಷ್ಯಾಧಾರಗಳ ಕೊರತೆಯಿಂದ ಇದು ಆತ್ಮಹತ್ಯೆ ಪ್ರಕರಣ ಅಂತ ಸ್ಥಳೀಯ ಪೊಲೀಸರು ಹೇಳಿದ್ರು. ಆದ್ರೆ ಪ್ರಸಿದ್ಧ ಕಾನ್ವೆಂಟ್ನಲ್ಲಿ ಏನೋ ನಡೆದಿದೆ, ಪೋಷಕರಿಲ್ಲದ ಮುಗ್ಧ ಹುಡುಗಿಯ ಸಾವಿನ ಹಿಂದೆ ಏನೋ ರಹಸ್ಯವಿದೆ, ಅವಳಿಗೆ ನ್ಯಾಯ ಸಿಗಬೇಕು ಅಂತ ಮಾನವ ಹಕ್ಕುಗಳ ಕಾರ್ಯಕರ್ತನೊಬ್ಬ ಒತ್ತಡ ಹಾಕಿದ್ದ. ಅಲ್ಲದೆ ಅಭಯ ಸಾವಿನ ಬಗ್ಗೆ ಸರಿಯಾಗಿ ತನಿಖೆಯಾಗಬೇಕು ಅಂತ ಅದೇ ಹಾಸ್ಟೆಲ್ ವಿದ್ಯಾರ್ಥಿನಿಯರು ಸರ್ಕಾರಕ್ಕೆ ಮನವಿ ಮಾಡಿದ್ರು. ನಂತರ ಈ ಪ್ರಕರಣವನ್ನ ಕೇರಳ ರಾಜ್ಯ ಸರ್ಕಾರವು ಸಿಐಡಿಗೆ ಹಸ್ತಾಂತರಿಸಿತ್ತು. ಕೆಲವು ದಿನಗಳವರೆಗೂ ಈ ಪ್ರಕರಣದ ತನಿಖೆ ನಡೆಸಿದ ಅಧಿಕಾರಿಗಳು ಕೂಡ ಸಿಸ್ಟರ್ ಅಭಯ ಪ್ರಕರಣವು ಆತ್ಮಹತ್ಯೆ ಅಂತ ಹೇಳ್ಬಿಟ್ಟಿದ್ರು. ಆಗ ಕೇರಳ ಸರ್ಕಾರವು ಅಭಯ ಕೇಸ್ ರಾಷ್ಟ್ರವ್ಯಾಪ್ತಿಯಲ್ಲಿದ್ದು ಇದರ ತನಿಖಾ ಜವಾಬ್ದಾರಿಯನ್ನ ಸಿಬಿಐಗೆ ವಹಿಸಿತ್ತು. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಸಿನ್ಸಿಯರ್ ಆಫೀಸರ್ ಆಗಿದ್ದ ವರ್ಗೀಸ್ ಪಿ ಥಾಮಸ್ ನೇತೃತ್ವದಲ್ಲಿ ಸಿಬಿಐ ತಂಡವನ್ನ ರಚಿಸಿದ್ರು. ಪ್ರಕರಣವನ್ನ ನಿರ್ವಹಿಸುವಲ್ಲಿ ಪೊಲೀಸರು ತಪ್ಪು ವಿಧಾನಗಳನ್ನ ಅಳವಡಿಸಿಕೊಂಡಿದ್ದಾರೆ ಅಂತ ಮೊದಲಿಗೆ ಗೊತ್ತಾಗಿತ್ತು. ಅವರು ಮೊದಲಿನಿಂದ ತನಿಖೆಯನ್ನ ಆರಂಭಿಸಿದ್ರು. ಪ್ರಾಮಾಣಿಕ ಸಿಬಿಐ ಅಧಿಕಾರಿಯಾಗಿದ್ದ ವರ್ಗೀಸ್ ಅವರಿಗೆ ಅಭಯ ಪ್ರಕರಣವನ್ನ ಆತ್ಮಹತ್ಯೆ ಅಂತ ಸಾಬೀತುಪಡಿಸುವಂತೆ ಹಿರಿಯ ಅಧಿಕಾರಿ ತ್ಯಾಗರಾಜನ್ ಒತ್ತಡ ಹೇರಿದ್ದ. ಇದರಿಂದ ಥಾಮಸ್ ಅದನ್ನ ಸಹಿಸೋಕೆ ಸಾಧ್ಯವಾಗದಿದ್ದಾಗ ಮತ್ತು ನ್ಯಾಯಯುತವಾಗಿ ಕೇಸ್ನ ತನಿಖೆ ನಡೆಸೋಕೆ ಆಗದಿದ್ದಾಗ ಕೆಲಸವನ್ನ ಬಿಡೋದೇ ಒಳ್ಳೇದು ಅಂತ ಭಾವಿಸಿದ್ರು. ಕೆಲಸ ಬಿಡೋದಕ್ಕೂ ಹಿಂದಿನ ದಿನ ಸುದ್ದಿಗೋಷ್ಠಿ ನಡೆಸಿದ ಥಾಮಸ್ ಈ ಪ್ರಕರಣವನ್ನ ಆತ್ಮಹತ್ಯೆ ಅಂತ ಬರೆಯೋಕೆ ನನಗೆ ಒತ್ತಾಯಿಸಲಾಗ್ತಿದೆ, ನಾನು ಅದನ್ನ ಸಹಿಸಲಾಗದೆ ರಾಜೀನಾಮೆ ಕೊಡ್ತಿದ್ದೀನಿ, ನನಗೆ ಇನ್ನು ಏಳು ವರ್ಷ ಸರ್ವಿಸ್ ಇದೆ, ಆದ್ರೆ ಸುಳ್ಳು ವರದಿಯ ರಿಪೋರ್ಟ್ ಬರೆಯುವಂತೆ ನನ್ನ ಮೇಲೆ ಒತ್ತಡ ಇದೆ, ಅಭಯ ಕೊಲೆ ಅಂತ ಸಾಕ್ಷ್ಯಗಳನ್ನ ಹುಡುಕ್ತಿದ್ದೀನಿ ಅಂತ ಸ್ಫೋಟಕ ಮಾಹಿತಿಯನ್ನ ಪತ್ರಕರ್ತರ ಮುಂದೆ ಇಟ್ಟಿದ್ರು. ಈ ವಿಚಾರವಾಗಿ ಕೇರಳ ವಿಧಾನಸಭೆಯಲ್ಲಿ ಅಂದು ದೊಡ್ಡ ಕೋಲಾಹಲವೇ ನಡೆದು ಹೋಗಿತ್ತು. ಯಾರನ್ನ ಕಾಪಾಡೋಕೆ ಈ ರೀತಿಯ ವರದಿ ಮಾಡೋಕೆ ಹೊರಟಿದ್ದೀರಾ ಅಂತ ವಿರೋಧ ಪಕ್ಷಗಳು ಅಂದಿನ ಆಡಳಿತ ಪಕ್ಷವನ್ನ ಜಾಡಿಸಿದ್ರು. ಅಭಯ ಪ್ರಕರಣವನ್ನ ಆತ್ಮಹತ್ಯೆಯನ್ನಾಗಿ ಬಿಂಬಿಸೋಕೆ ಪ್ರಯತ್ನಿಸ್ತಾ ಇದ್ದೀರಾ ಅಂತ ಆಡಳಿತ ಪಕ್ಷದ ವಿರುದ್ಧ ವಿರೋಧ ಪಕ್ಷಗಳು ತಿರುಗಿ ಬಿದ್ದಿದ್ವು. ನಂತರ ಈ ಕೇಸ್ನ ಮತ್ತೊಬ್ಬ ಹಿರಿಯ ಸಿಬಿಐ ಅಧಿಕಾರಿ ಶರ್ಮಾ ಅನ್ನೋರಿಗೆ ವಹಿಸಿತ್ತು. ಜೊತೆಗೆ ಕೇರಳದ ಹೈಕೋರ್ಟ್ ಸಹ ಪ್ರಕರಣದ ವಿಚಾರಣೆಯನ್ನ ಸರಿಯಾಗಿ ಮಾಡೋಕೆ ಬರೋದಿಲ್ವಾ ಅಂತ ಸ್ಥಳೀಯ ಪೊಲೀಸರನ್ನ ತರಾಟೆಗೆ ತಗೊಂಡಿದ್ರು.
ಸಿಸ್ಟರ್ ಅಭಯ ಖಂಡಿತವಾಗಿಯೂ ಕೊಲೆಯಾಗಿದ್ದು ಅದನ್ನ ಸಾಬೀತುಪಡಿಸೋಕೆ ಒಂದೇ ಒಂದು ಸಾಕ್ಷಿನೂ ಇರ್ಲಿಲ್ಲ. ಈ ಕೊಲೆ ಮಾಡಿದ್ದಾದ್ರೂ ಯಾರು, ಯಾಕೆ ಮಾಡಿದ್ರು ಅನ್ನೋದು ಗೊತ್ತಿರ್ಲಿಲ್ಲ. ಎರಡನೇ ಸಿಬಿಐ ತಂಡ ಎಚ್ಚರಿಕೆಯಿಂದ ಈ ಕೇಸ್ನ ಪರಿಶೀಲನೆ ಮಾಡಿದ್ರು. ಹೀಗೆ ಐದು ವರ್ಷಗಳು ವಿಚಾರಣೆ ನಡೆಸಿದ ನಂತರ ಏನೊಂದು ಕಂಡುಹಿಡಿಯೋಕೆ ಆಗದೆ ಪ್ರಕರಣವನ್ನ ಮುಕ್ತಾಯಗೊಳಿಸುವಂತೆ ಹೈಕೋರ್ಟ್ಗೆ ಮನವಿ ಮಾಡಿದ್ರು. ಆದ್ರೆ ಕೋರ್ಟ್ ಇದಕ್ಕೆ ಒಪ್ಪದೆ ಈ ಕೇಸ್ನಲ್ಲಿ ಏನೋ ಇದೆ, ನಿಮಗೆ ಲೀಡ್ ಮಿಸ್ ಆಗ್ತಾ ಇದೆ, ಹೀಗಾಗಿ ಮತ್ತೆ ವಿಚಾರಣೆ ನಡೆಸುವಂತೆ ಆದೇಶ ನೀಡಿತ್ತು. ಮಾನವ ಹಕ್ಕುಗಳ ಕಾರ್ಯಕರ್ತ ಜಮಾನ್ ಹೋರಾಟವನ್ನ ಮುಂದುವರಿಸಿದ್ದ. ಕೋಟ್ಯಾಂತರ ರೂಪಾಯಿ ಮೌಲ್ಯದ ವಿದೇಶಿ ದೇಣಿಗೆ ಬರುವಂತಹ ಕ್ಯಾಥೋಲಿಕ್ ಚರ್ಚ್ನ ಹಿರಿಯರಿಗೂ ಈ ಕೇಸ್ಗೂ ಸಂಬಂಧವಿದೆ ಅಂತ ಆತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದ. ಆಗ್ಲೇ ಅಂದಿನ ಅಧಿಕಾರಿಗಳು ಒಂದು ಸಾಕ್ಷಿಯನ್ನ ಹುಡುಕಿದ್ರು. ಅದು ಒಬ್ಬ ಕಳ್ಳನಾಗಿದ್ದ. ಸಿಸ್ಟರ್ ಅಭಯ ಕೇಸ್ ಇನ್ನೇನು ಮುಚ್ಚಿ ಹೋಗ್ತಿದೆ ಅನ್ನುವಾಗ್ಲೇ ಅದೊಬ್ಬ ಕಳ್ಳ ಅಂದು ನಡೆದಿದ್ದಾದ್ರೂ ಏನು ಅನ್ನೋದನ್ನ ಹೇಳೋಕೆ ಕೋರ್ಟ್ ಮುಂದೆ ಬಂದಿದ್ದ. ಕೊಲೆ ನಡೆದ ದಿನ ನಾನು ಕಳ್ಳತನಕ್ಕಾಗಿ ಅಲ್ಲಿಗೆ ಹೋಗಿದ್ದೆ, ಅಂದು ಫಾದರ್ ಥಾಮಸ್ ಹೊರಗೆ ಬರೋದನ್ನು ನೋಡಿ ಬಚ್ಚಿಟ್ಟುಕೊಂಡಿದ್ದೆ ಅಂತ ಸ್ಥಳೀಯ ಪೊಲೀಸರಿಗೆ ಆ ಕಳ್ಳ ತಿಳಿಸಿದ್ದ. ಆದ್ರೆ ಅವನ ಮಾತುಗಳನ್ನ ನಂಬದ ಪೊಲೀಸರು ನೀನೇ ಅವಳನ್ನ ಕೊಂದಿರ್ಬೇಕು ಅಂತ ಅವನನ್ನೇ ತೀವ್ರವಾಗಿ ವಿಚಾರಣೆಯನ್ನ ನಡೆಸಿದ್ರು. ಎರಡು ದಿನಗಳ ಕಾಲ ಪೊಲೀಸರಿಂದ ತೀವ್ರ ಚಿತ್ರಹಿಂಸೆಗೊಳಗಾದ ನಂತರವೂ ನಾನು ಈ ಕೊಲೆಯನ್ನ ಮಾಡಿಲ್ಲ, ಫಾದರ್ ಥಾಮಸ್ನ ವಿಚಾರಣೆ ನಡೆಸಿ ಅಂತ ಆ ಕಳ್ಳ ಕೇಳ್ಕೊಂಡಿದ್ದ. ಕಳ್ಳ ಹೇಳಿದ ಆಯಾಮದಲ್ಲೇ ವಿಚಾರಣೆ ನಡೆಸಿದಾಗ ಫಾದರ್ ಥಾಮಸ್ ಮತ್ತೆ ಸಿಸ್ಟರ್ ಸೆಫಿ ಜೊತೆಗೆ ಜೋಶ್ ಹೆಸರುಗಳು ಹೊರಗೆ ಬಂದಿದ್ವು. ಕಳೆದ ಹದಿನೈದು ವರ್ಷಗಳಲ್ಲಿ ಸಿಸ್ಟರ್ ಸೆಫಿ ಉತ್ತಮ ಸ್ಥಾನವನ್ನ ತಲುಪಿದ್ಲು. ಫಾದರ್ ಥಾಮಸ್ ಕೂಡ ಕ್ಯಾಥೋಲಿಕ್ ಟೀಮ್ನಲ್ಲಿ ಉನ್ನತ ಸ್ಥಾನದಲ್ಲಿದ್ದ. ಕೊಲೆ ನಡೆದಾಗ ಇಬ್ರು ಸಾಮಾನ್ಯ ಸ್ಥಾನದಲ್ಲಿದ್ರು. ಕೊಲೆ ನಡೆದು ವರ್ಷಗಳೇ ಉರುಳಿ ಹೋಗಿದ್ರಿಂದ ಎಲ್ಲರೂ ಉನ್ನತ ಸ್ಥಾನಗಳಿಗೆ ಹೋಗಿದ್ರು. ಪೊಲೀಸರು ಇವರನ್ನೆಲ್ಲ ವಿಚಾರಣೆ ನಡೆಸಿದಾಗ ಅವರು ತಮಗೆ ಏನು ಗೊತ್ತಿಲ್ಲ ಅಂತಾನೆ ಹೇಳಿದ್ರು. ಆದ್ರೆ ಪೊಲೀಸರು ಅನುಮಾನಗೊಂಡು ತೀವ್ರವಾಗಿ ವಿಚಾರಣೆಗೊಳಪಡಿಸಿದಾಗ ಅಭಯ ಕೊಲೆ ಕೇಸ್ನ ರಹಸ್ಯ ಬಯಲಾಗಿತ್ತು. ಸಿಸ್ಟರ್ ಅಭಯ ಅವತ್ತು ಏನು ನೋಡಿದ್ಲು ಹಾಗೂ ಯಾಕೆ ಸಾವನ್ನಪ್ಪಿದ್ಲು ಅನ್ನೋ ಸತ್ಯ ಆಗ್ಲೇ ಬಟಾ ಬಯಲಾಗಿತ್ತು. ಅಭಯ ಕೊಲೆ ನಡೆದ ದಿನ ಸಿಸ್ಟರ್ ಸೆಫಿ ತನ್ನ ಸೈಕಾಲಜಿ ಪ್ರೊಫೆಸರ್ ಆಗಿದ್ದ ಥಾಮಸ್ ಜೊತೆ ಬೆಡ್ ಮೇಲೆ ಇದ್ಲು. ಪಕ್ಕದಲ್ಲೇ ಸಿಗರೆಟ್ ಹಾಗೂ ಮದ್ಯದ ಬಾಟಲ್ ಕೂಡ ಇತ್ತು. ಅವರಿಬ್ರು ಲೈಂಗಿಕ ಕ್ರಿಯೆಯಲ್ಲಿ ಮುಳುಗಿ ತೇಲ್ತಿದ್ರು. ಅಂದು ಇಬ್ರು ಕುಡಿದು ಶೃಂಗಾರದಲ್ಲಿ ಮುಳುಗಿ ಹೋಗಿದ್ರು. ಆಗ್ಲೇ ನೀರು ಕುಡಿಯೋಕೆ ರೂಮ್ನಿಂದ ಕೆಳಗೆ ಬಂದಿದ್ದ ಅಭಯಾಗೆ ಸಿಸ್ಟರ್ ಸೆಫಿಯ ಕಾಮದ ನರಳಾಟ ಕೇಳಿಸಿತ್ತು. ಅಷ್ಟು ಹೊತ್ತಲ್ಲಿ ಸೆಫಿ ರೂಮಲ್ಲಿ ಏನ್ ಮಾಡ್ತಾ ಇದ್ದಾಳೆ ಅಂತ ಕಿಟಕಿಯಿಂದ ಇಣುಕಿ ನೋಡಿದ್ಲು. ಆಗ ಥಾಮಸ್ ಹಾಗೂ ಸೆಫಿ ಬೆಡ್ ಮೇಲೆ ಬೆತ್ತಲಾಗಿ ಮೈಮರೀತಿದ್ರು. ಆ ದೃಶ್ಯವನ್ನ ನೋಡಿದ ಅಭಯ ಭಯಭೀತಳಾಗಿದ್ಲು. ಅದೇ ಭಯದಲ್ಲಿ ಅಭಯ ತನ್ನ ರೂಮ್ಗೆ ವಾಪಸ್ಸಾಗ್ತಿದ್ಲು. ಆದ್ರೆ ಅಭಯ ಕಿಟಕಿಯಿಂದ ತನ್ನ ಶೃಂಗಾರದಾಟವನ್ನ ನೋಡಿದ್ದನ್ನ ಸೆಫಿ ಗಮನಿಸಿದ್ಲು. ಆಗ್ಲೇ ಎಲ್ಲಿ ನಮ್ಮಿಬ್ಬರ ರಹಸ್ಯವನ್ನ ಅಭಯ ಎಲ್ಲರಿಗೂ ಹೇಳ್ತಾಳೋ ಅಂತ ಥಾಮಸ್ ಹಾಗೂ ಸೆಫಿ ಹೆದರಿದ್ರು. ಯಾಕಂದ್ರೆ ಚರ್ಚ್ ಪರಿಧಿಯಲ್ಲಿ ಇದ್ದವರೆಲ್ಲರೂ ಸನ್ಯಾಸಿಗಳೇ ಆಗಿದ್ರು. ಹೀಗಾಗಿ ಇವರ ಕಾಮಕ್ಕೆ ಇಲ್ಲಿ ಜಾಗವಿರ್ಲಿಲ್ಲ. ಆದ್ರೆ ಥಾಮಸ್ ಹಾಗೂ ಸೆಫಿ ಇದನ್ನ ದಾಟಿ ತಮ್ಮ ಕಾಮವಾಂಛೆಯನ್ನ ತೀರಿಸಿಕೊಳ್ತಿದ್ರು. ಇದು ಹೊರಗೆ ಗೊತ್ತಾದ್ರೆ ನಮ್ಮನ್ನ ಇಲ್ಲಿಂದ ಓಡಿಸಿ ಬಿಡ್ತಾರೆ ಅಂತ ಭಯದಿಂದ ಒಂದು ಕ್ಷಣವೂ ಯೋಚಿಸದೆ ಅಭಯ ಹಿಂದೆ ತೆರಳಿ ತಲೆಗೆ ಬಲವಾಗಿ ಹೊಡೆದಿದ್ರು. ನಂತರ ಮೂಗು ಬಾಯಿ ಮುಚ್ಚಿ ಉಸಿರುಗಟ್ಟಿಸಿ ಕೊಲೆ ಮಾಡಿದ್ರು. ಬಳಿಕ ಅಭಯ ಮೃತದೇಹವನ್ನ ಬಾವಿಗೆ ಎಸೆದು ಥಾಮಸ್ ಅಲ್ಲಿಂದ ವೇಗವಾಗಿ ಹೊರಗೆ ಬಂದಿದ್ದ.
ಅದನ್ನ ಅಂದು ಈ ಕಳ್ಳ ನೋಡಿದ್ದ. ಕಳ್ಳತನ ಮಾಡೋಕೆ ಅಂತಾನೆ ಈತ ಅಂದು ಹೋಗಿದ್ದ. ಥಾಮಸ್ನ ನೋಡಿ ಹೆದರಿ ಕಳ್ಳತನ ಮಾಡದೆ ಅಲ್ಲೇ ಬಚ್ಚಿಟ್ಕೊಂಡಿದ್ದ. ಆಗ್ಲೇ ಇವರು ಕೊಲೆ ಮಾಡೋದನ್ನ ಈ ಕಳ್ಳ ನೋಡಿದ್ದ. ಆದ್ರೆ ವರ್ಷಗಳೇ ಉರುಳಿ ಹೋದ ನಂತರ ಪ್ರಕರಣದ ಬಗ್ಗೆ ತಿಳಿದು ಅವನೇ ಹೊರಗೆ ಬಂದು ನಿಜವನ್ನ ಹೇಳ್ತೀನಿ ಅಂದಿದ್ದ. ಇದರಿಂದ ಈ ಕೊಲೆಯ ಸತ್ಯಾಂಶ ಹೊರಗೆ ಬಂದಿತ್ತು. ಆದ್ರೆ ಸಾಕ್ಷ್ಯಾಧಾರಗಳಿಲ್ಲದೆ ಈ ಕೇಸಲ್ಲಿ ಅಪರಾಧಿಗಳಿಗೆ ಶಿಕ್ಷೆ ಹೇಗೆ ದೊರೆಯುತ್ತೆ ಅನ್ನೋದೇ ದೊಡ್ಡ ಚಿಂತೆಯಾಗಿತ್ತು. ಆಗ್ಲೇ ಅಧಿಕಾರಿಗಳು ಕೋರ್ಟ್ ಪರ್ಮಿಷನ್ ತಗೊಂಡು ಥಾಮಸ್ ಹಾಗೂ ಸೆಫಿಯನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಿದ್ರು. ಆಗ ಅಭಯಾನ ನಾವೇ ಕೊಂದಿದ್ದಾಗಿ ಇಬ್ರು ಸತ್ಯವನ್ನ ಒಪ್ಕೊಂಡಿದ್ರು. ಆದ್ರೆ ಇವರ ಅದೃಷ್ಟ ಚೆನ್ನಾಗಿತ್ತು. ಯಾಕಂದ್ರೆ ಅದೇ ವರ್ಷ ಮಂಪರು ಪರೀಕ್ಷೆಯಲ್ಲಿ ಹೇಳೋ ಮಾತುಗಳನ್ನ ಕೋರ್ಟ್ ಪರಿಗಣಿಸಿ ಅದರ ಮೇಲೆ ತೀರ್ಪು ಕೊಡಬಾರದು ಅಂತ ಸುಪ್ರೀಂ ಕೋರ್ಟ್ ಆದೇಶಿಸಿತ್ತು. ಈ ಕಾರಣದಿಂದ ಸೆಫಿ ಮತ್ತೆ ಥಾಮಸ್ ತಪ್ಪಿಸಿಕೊಂಡಿದ್ರು. ಇದರಿಂದ ಮತ್ತೆ ಸಾಕ್ಷ್ಯಾಧಾರಗಳಿಲ್ಲದೆ ಅಧಿಕಾರಿಗಳು ಕೋರ್ಟ್ ಮುಂದೆ ನಿಂತಿದ್ರು. ಇದರಿಂದ ನ್ಯಾಯಾಧೀಶರು ಮತ್ತೆ ಛೀಮಾರಿ ಹಾಕಿ ಒಂದು ಕೇಸ್ನ ಇತ್ಯರ್ಥಪಡಿಸೋಕೆ ನಿಮ್ಮ ಕೈಯಿಂದ ಸಾಧ್ಯವಾಗ್ತಿಲ್ಲ, ಒಂದು ಆಧಾರವನ್ನ ನಿಮ್ಮ ಕೈಯಲ್ಲಿ ಸಂಗ್ರಹಿಸೋಕೆ ಆಗ್ತಿಲ್ವೇ? ಹಿಂದಿನ ಅಧಿಕಾರಿಗಳು ಇದನ್ನೇ ಹೇಳಿದ್ರು, ನೀವು ಇದನ್ನೇ ಹೇಳ್ತಾ ಇದ್ದೀರಾ, ಹೀಗಾಗಿ ಮತ್ತೊಮ್ಮೆ ತನಿಖೆ ಮಾಡಿ ಆಗ್ಲಾದ್ರೂ ಸತ್ಯಾಂಶ ಹೊರಗೆ ಬರಬಹುದು ಅಂತ ಮತ್ತೆ ಕೋರ್ಟ್ ಆದೇಶಿಸಿತ್ತು. ಹೀಗೆ ಅಭಯ ಕೇಸ್ ತನಿಖೆ ಮತ್ತೆ ಶುರುವಾಗ್ತಿದ್ದಂತೆ ಎರಡ್ ಸಾವಿರದ ಎಂಟರಲ್ಲಿ ಹೈಕೋರ್ಟ್ ಆದೇಶದ ಮೇರೆಗೆ ಸಿಬಿಐ ಡಿವಿಎಸ್ಪಿ ನಂದಕುಮಾರ್ ನೇತೃತ್ವದ ತಂಡ ಸಿಸ್ಟರ್ ಅಭಯ ಪ್ರಕರಣವನ್ನ ಕೈಗೆತ್ತಿಕೊಂಡಿತ್ತು. ಅಸಲಿಗೆ ಅಭಯ ಥಾಮಸ್ ಮತ್ತೆ ಸೆಫಿ ಇಬ್ರು ರೂಮ್ನಲ್ಲಿದ್ದಾಗ ನೋಡಿದ್ದಕ್ಕಾಗಿ ಅವಳನ್ನ ಕೊಂದಿದ್ದಾಗಿ ಹದಿನಾರು ವರ್ಷಗಳ ನಂತರ ಸಿಬಿಐ ಅಧಿಕಾರಿಗಳು ಆರೋಪಿಗಳನ್ನ ಬಂಧಿಸಿದ್ರು. ಪುರುಷರಿಗೆ ಅನುಮತಿ ಇಲ್ಲದ ಹುಡುಗಿಯರ ಹಾಸ್ಟೆಲ್ಗೆ ಥಾಮಸ್ ಯಾಕೆ ಬಂದಿದ್ದ? ಅವನು ಹಾಸ್ಟೆಲ್ ಒಳಗೆ ಬರೋಕೆ ಜೋಶ್ ಎಂಬ ವ್ಯಕ್ತಿ ಸಹಾಯ ಮಾಡಿದ್ದ. ಸೆಫಿ ಮತ್ತೆ ಥಾಮಸ್ ನಡುವೆ ಅಕ್ರಮ ಸಂಬಂಧವಿತ್ತು, ಅದನ್ನ ಅಭಯ ನೋಡಿದ್ಲು. ಇದರಿಂದ ಮುಗ್ಧ ಅಭಯ ಹತ್ಯೆಗೆ ಗುರಿಯಾದ್ಲು ಅಂತ ಕೊನೆಯದಾಗಿ ಅಧಿಕಾರಿಗಳು ಕೋರ್ಟ್ಗೆ ರಿಪೋರ್ಟ್ ಕೊಟ್ಟಿದ್ರು. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ಇಪ್ಪತ್ತೆರಡರಂದು ಸೆಫಿ ಮತ್ತೆ ಥಾಮಸ್ಗೆ ಅಪರಾಧಿಗಳು ಅಂತ ಕೋರ್ಟ್ ತೀರ್ಪು ಕೊಟ್ಟಿತ್ತು. ಜೊತೆಗೆ ನ್ಯಾಯಾಲಯವು ಜೀವಾವಧಿ ಶಿಕ್ಷೆಯನ್ನು ವಿಧಿಸಿತ್ತು. ಕಳ್ಳನೊಬ್ಬ ಬಡವನಾಗಿದ್ರು ಅವನೇ ಕೊಲೆ ಮಾಡಿರಬಹುದು ಅಂತ ಪೊಲೀಸರು ಚಿತ್ರಹಿಂಸೆ ಕೊಟ್ಟಿದ್ರು. ಸತ್ಯ ಹೇಳದಂತೆ ಎಷ್ಟೋ ಜನ ಇವನಿಗೆ ಕೋಟಿ ಕೋಟಿ ಕೊಡೋದಾಗಿ ಆಮಿಷವನ್ನು ಒಡ್ಡಿದ್ರು. ಆದ್ರೆ ಅದೆಲ್ಲವನ್ನ ತಿರಸ್ಕರಿಸಿದ್ದ ಈತ ಒಂದು ಮುಗ್ಧ ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸಬೇಕು ಅಂತ ಜಿದ್ದಿಗೆ ಬಿದ್ದು ಕೊನೆಗೆ ಅಭಯಾಗೆ ನ್ಯಾಯ ಸಿಗುವಂತೆ ಮಾಡಿದ್ದ. ಕೊನೆಗೆ ಈ ಕೇಸಲ್ಲಿ ಲಂಚ ಪಡೆದು ಕೇಸ್ನ ಮುಚ್ಚಿ ಹಾಕೋಕೆ ಪ್ರಯತ್ನಿಸಿದ್ದ ಎಲ್ಲ ಅಧಿಕಾರಿಗಳು ಸಹ ಕೋರ್ಟ್ ಶಿಕ್ಷೆಯನ್ನ ವಿಧಿಸಿತ್ತು. ಇಲ್ಲಿ ಒಬ್ಬ ನಿಷ್ಠಾವಂತ ಕಳ್ಳನ ಮೂಲಕ ಅಭಯ ಸಾವಿಗೆ ನ್ಯಾಯ ಸಿಗೋದರ ಜೊತೆಗೆ ಅವಳ ಆತ್ಮಕ್ಕೂ ಕೂಡ ಶಾಂತಿ ಸಿಕ್ಕಿತ್ತು. ನ್ಯಾಯದ ಪರ ನಿಂತ ಇಂಥ ನಿಷ್ಠಾವಂತನನ್ನ ಸಿಬಿಐ ಅಧಿಕಾರಿಗಳು ಮಾತ್ರವಲ್ಲದೆ ನ್ಯಾಯಾಧೀಶರು ಕೂಡ ಅಭಿನಂದಿಸಿದ್ರು. ಇಡೀ ಕೇರಳವೇ ಈ ವ್ಯಕ್ತಿಯನ್ನ ಹೀರೋನಂತೆ ನೋಡಿತ್ತು. ಧರ್ಮಸ್ಥಳ ಸೌಜನ್ಯ ಹೆಸರೇಳ್ಕೊಂಡು ಇವತ್ತು ಅದೆಷ್ಟೋ ಜನ ದುಡ್ಡು ಮಾಡ್ತಿದ್ದು ಈತನ ಕಾಲ ಚಪ್ಪಲಿಗೂ ಅವರ್ಯಾರು ಸಮವಾಗೋದಿಲ್ಲ ಅನ್ನೋದಂತೂ ನಿಜ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.